ಇದೊಂದು ಹೋರಾಟಗಳ ನಾಡು.
ರಕ್ಷಣಾ ವೇದಿಕೆಯ ಹೋರಾಟಗಳಲ್ಲಿ ಭಾಳ ಪ್ರಮುಖವಾದದ್ದು ಅಂತ ಹೇಳ್ಬಿಟ್ಟು ನಾನು ಈ ಚಿತ್ರಾವತಿ ಹೋರಾಟವನ್ನು ಕರೆಯೋದಕ್ಕೆ ಇಷ್ಟಪಡ್ತೇನೆ.
ಈತ ಒಬ್ಬ ನಕ್ಸಲೈಟ್. ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ನಾವಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಅಸಹಾಯಕ ಜನರ ಧ್ವನಿಯಾಗಿ ನಿಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ರಣರೋಚಕ ಹೋರಾಟ ಚಿತ್ರಾವತಿ ಹೋರಾಟದ ಬಗ್ಗೆ ತಿಳಿಯೋಣ. ಈ ಹೋರಾಟದ ಬಗ್ಗೆ ನಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ಪ್ರಜಾವಾಣಿ ದಿನಪತ್ರಿಕೆಯ ವರದಿಗಾರರಾಗಿದ್ದಂತಹ ಶ್ರೀಯುತ ನಯಾಜ್ ಅವರು, ಹಾಗೆ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ವರದಿಗಾರರಾಗಿರುವಂತಹ ಶ್ರೀಯುತ ಕೃಷ್ಣಾರೆಡ್ಡಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರ ಬಾಯಿಂದನೇ ಈ ಹೋರಾಟದ ಸಂಪೂರ್ಣ ವಿವರವನ್ನು ತಿಳಿಯೋಣ.
ಬಂದ್ರು ನಾರಾಯಣ ಗೌಡ್ರು, ಗೌಡ್ರು ನಾರಾಯಣ ಗೌಡ್ರು.
ನಮಸ್ಕಾರ, ನನ್ನ ಹೆಸರು ಡಿ.ಎನ್. ಕೃಷ್ಣಾರೆಡ್ಡಿ ಅಂತ, ಬಾಗೇಪಲ್ಲಿ ತಾಲೂಕಿನ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ವರದಿಗಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಕೆ.ಎಂ. ನಯಾಜ್ ಅಹಮದ್ ಅಂತ. ನಾನು ಸದ್ಯ ಈಗ ಸಹಾಯಕ ಪ್ರಾಧ್ಯಾಪಕನಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗುಡಿಬಂಡೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ನಾವೀಗ ಬಾಗೇಪಲ್ಲಿ ಪಟ್ಟಣಕ್ಕೆ ಸಮೀಪದಲ್ಲಿರ್ತಕ್ಕಂಥ ಹೆದ್ದಾರಿ 44ರ ಬಳಿಯ ಚಿತ್ರಾವತಿ ಜಲಾಶಯ ಬಳಿ ಇದ್ದೀವಿ. ಚಿತ್ರಾವತಿ ಜಲಾಶಯ ಅಂದರೆ 21 ವರ್ಷಗಳ ಹಿಂದೆ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡಿದಂಥ ಒಂದು ಯೋಜನೆ ಇದು. ಬಾಗೇಪಲ್ಲಿ ಹೇಳಿ ಕೇಳಿ ಆಂಧ್ರದ ಗಡಿಗೆ ಹೊಂದ್ಕೊಂಡಿದ್ದರೂ ಸಹ ಇದೊಂದು ಹೋರಾಟಗಳ ನಾಡು. ಎಲ್ಲ ರೀತಿಯ ಹೋರಾಟಗಳು ಇಲ್ಲಿ ನಿರಂತರವಾಗಿ ನಡೀತಾ ಇರ್ತವೆ. ವಿಶೇಷವಾಗಿ ರೈತ ಹೋರಾಟ ಇರ್ಬೋದು, ಕಾರ್ಮಿಕರ ಹೋರಾಟ ಇರ್ಬೋದು, ದಲಿತರ ಹೋರಾಟ ಇರ್ಬೋದು, ಇದರ ಜೊತೆಗೆ ಕನ್ನಡ ಪರ ಸಂಘಟನೆ ಹೋರಾಟಗಳು ಇಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ.
ರಕ್ಷಣಾ ವೇದಿಕೆಯ ಹೋರಾಟಗಳಲ್ಲಿ ಭಾಳ ಪ್ರಮುಖವಾದದ್ದು ಅಂತ ಹೇಳ್ಬಿಟ್ಟು ನಾನು ಈ ಚಿತ್ರಾವತಿ ಹೋರಾಟವನ್ನು ಕರೆಯೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ಬಾಗೇಪಲ್ಲಿ ಮೂಲತಃ ಬರಡು ಭೂಮಿ, ಯಾವುದೇ ನದಿಗಳಿಲ್ಲ, ನಾಲೆಗಳಿಲ್ಲ, ನೀರಾವರಿ ಸೌಲಭ್ಯಗಳೂ ಇಲ್ಲ, ಶಾಶ್ವತವಾದಂಥ ನೀರಾವರಿ ಸೌಲಭ್ಯಗಳು ಇಲ್ಲ. ಕುಡಿಯೋದಕ್ಕೆ ನೀರು ಇಲ್ಲಿ ಸುಮಾರು 1000 ಅಡಿ ಆಳಕ್ಕೆ ಹಾಕಿದ್ರೂ ಕೂಡ ಒಂದು ಬೋರ್ವೆಲ್ಲು, ಅದರಲ್ಲಿ ನೀರು ಸಿಗುವಂಥದ್ದು ಭಾಳ ಕಷ್ಟ ಇದೆ. ಅಕಸ್ಮಾತ್ ಏನಾದರೂ ಅದೃಷ್ಟ ಅಂಥೇಳಿ ನೀರು ಸಿಕ್ಕಿದ್ರೆ ಆ ನೀರಿನಲ್ಲಿ ಅತಿ ಹೆಚ್ಚು ಅಪಾಯಕಾರಿಯಾದಂಥ ಫ್ಲೋರೈಡ್ ಅಂಶ ಇರೋದ್ರಿಂದ ಅದನ್ನು ಕುಡಿಯೋದಕ್ಕೆ ಸಾಧ್ಯ ಆಗದೇ ಇರುವಂಥ ಪರಿಸ್ಥಿತಿ. ಆ ನೀರನ್ನು ಕುಡಿದಂತಹ ಸುಮಾರು 70%ಕ್ಕೂ ಅಧಿಕ ಮಕ್ಕಳು ಇವತ್ತು ನಮ್ಮ ತಾಲೂಕಲ್ಲಿ ಅಂಗವಿಕಲತೆಗೆ ತುತ್ತಾಗ್ತಾ ಇದ್ದಾರೆ. ಅದು ಹಲ್ಲಿನ ಫ್ಲೋರೋಸಿಸ್ ಇರ್ಬೋದು, ಮೂಳೆಗಳ ಫ್ಲೋರೋಸಿಸ್ ಇರ್ಬೋದು ಮತ್ತು ಇತರೆ ಫ್ಲೋರೋಸಿಸ್ ಇರ್ಬೋದು. ಇಂಥ ಭಯಾನಕವಾದಂಥ ಕಾಯಿಲೆಗೆ ತುತ್ತಾಗ್ತಾ ಇರುವಂಥದ್ದನ್ನು ಗಮನಿಸಿ ನಮ್ಮ ಕರ್ನಾಟಕದ ಘನ ಸರ್ಕಾರ ಏನು ಮಾಡ್ತು, 2003ರಲ್ಲಿ ಈ ಚಿತ್ರಾವತಿ ಒಂದು ಮಳೆಗಾಲದಲ್ಲಿ ಹರಿಯುವಂಥ ಒಂದು ಸಣ್ಣ ತೊರೆ ಇದು, ಅದು ಬೃಹತ್ ನದಿನೂ ಅಲ್ಲ, ಸಣ್ಣ ತೊರೆ. ಆ ತೊರೆಗೆ ಪರಗೋಡು ಬಳಿ ಒಂದು ಚಿಕ್ಕದಾದಂಥ ಹೊಸ ಕೆರೆಯನ್ನು ನಿರ್ಮಾಣ ಮಾಡಿ ಆ ಮೂಲಕ ಈ ಭಾಗದ ಜನರಿಗೆ ಕುಡಿಯೋ ನೀರು ಒದಗಿಸಬೇಕು ಅಂಥೇಳಿ ಆ ಯೋಜನೆಯನ್ನು ರೂಪಿಸ್ತು. ಯೋಜನೆ ಪ್ರಾರಂಭ ಆಯಿತು. ಪ್ರಾರಂಭ ಆದ ನಂತರದಲ್ಲಿ ಏನಾಯಿತು ಅಂತಂದರೆ,
ಹೇಳಿ ಕೇಳಿ ನಮ್ಮದು ರಾಜಕೀಯ ವ್ಯವಸ್ಥೆ. ಕರ್ನಾಟಕ ಸರ್ಕಾರ ಚಿತ್ರಾವತಿ ಜಲಾಶಯನ ನಿರ್ಮಾಣ ಮಾಡಬೇಕು ಅಂತ ಹೋದಾಗ ಸಹಜವಾಗಿ ನಮ್ಮ ಪಕ್ಕದ ಆಂಧ್ರ ಪ್ರದೇಶದ ರಾಜಕಾರಣಿಗಳು ಇದಕ್ಕೆ ಒಂದು ವಿರೋಧ ಮಾಡಿದ್ರು. ಕಾರಣ ಇಷ್ಟು, ಅವ್ರಿಗೂ ಒಂದು ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಅಷ್ಟೇ. ಅವ್ರಿಗೂ ಗೊತ್ತಿದೆ ಬಾಗೇಪಲ್ಲಿಯಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಯಾಕಂದರೆ ಇದೇನು ನೀರಾವರಿ ಯೋಜನೆ ಆಗಿರಲಿಲ್ಲ, ಕುಡಿಯೋ ನೀರಿಗೆ ಮಾತ್ರ ಯೋಜನೆ ಆಗಿರೋದ್ರಿಂದ ಇವರಿಂದ ಆಂಧ್ರ ಪ್ರದೇಶಕ್ಕೆ ಏನು ತೊಂದರೆ ಆಗ್ತಾ ಇರಲಿಲ್ಲ. ಈ ವಾಸ್ತವಾಂಶ ಆಂಧ್ರ ಜನರಿಗೂ ಗೊತ್ತಿತ್ತು, ಆಂಧ್ರ ರಾಜಕಾರಣಿಗಳಿಗೂ ಗೊತ್ತಿತ್ತು. ಆದರೂ ಸಹ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋ ಉದ್ದೇಶದಿಂದ ಆ ಒಂದು ಸಂದರ್ಭದಲ್ಲಿ ಎಂತಹದೇ ಪರಿಸ್ಥಿತಿಯಲ್ಲಿ ಚಿತ್ರಾವತಿ ಅಣೆಕಟ್ಟು ನಿರ್ಮಾಣ ಆಗಬಾರ್ದು ಅಂತ ಆಂಧ್ರ ಜನನೇ ಎತ್ಕಟ್ಟದಲ್ಲಿ ಬಾಗೇಪಲ್ಲಿ ಇಲ್ಲಿ ಚಿತ್ರಾವತಿ ಜಲಾಶಯ ಆಗಬೇಕು ಅಂತ ಹೋರಾಟಗಳು ಯಾವ ರೀತಿ ಪ್ರಾರಂಭ ಆಯಿತು, ನಮ್ಮ ಗಡಿ ಆಂಧ್ರ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಚಿತ್ರಾವತಿ ಜಲಾಶಯ ಆಗಬಾರ್ದು ಅಂತ ಪರ್ಯಾಯವಾಗಿ ಅವರ ನೆಲದಲ್ಲಿ ಹೋರಾಟಗಳು ಪ್ರಾರಂಭ ಆಯಿತು. ಇದು ಒಂದು ರೀತಿಯ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಿದ್ದು.
ಆಂಧ್ರ ಪ್ರದೇಶದಲ್ಲಿ ತೆಲುಗು ದೇಶಂ ಪಾರ್ಟಿ ಅನ್ನುವಂಥ ಸರ್ಕಾರ ಇತ್ತು. ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ಆ ಸಂದರ್ಭದಲ್ಲೂ ಕೂಡ ಆ ಸರ್ಕಾರದಲ್ಲಿ ಮಂತ್ರಿಯಾದಂಥ ಪರಿಟಾಲ್ ರವಿ ಮತ್ತು ಗುಂತಕಲ್ಲಿನ ಸಂಸದರಾಗಿದ್ದಂಥ ಕಾಲುವ ಶ್ರೀನಿವಾಸುಲು ಅನ್ನುವಂಥ ಒಬ್ಬ ವ್ಯಕ್ತಿ ಮತ್ತು ಇತರೆ ನೂರಾರು ಜನ ಮುಖಂಡರುಗಳು, ಅವ್ರ ಜೊತೆ ಸಾವಿರಾರು ಜನ ಕಾರ್ಯಕರ್ತರು.
ಇಷ್ಟಕ್ಕೂ ಈ ಪೆರಿಟಾಲ್ ರವಿ ಯಾರು, ಇವನ್ಗೂ ಈ ವಿವಾದಕ್ಕೂ ಏನ್ ಸಂಬಂಧ ಅಂತ ನೋಡೋದಾದ್ರೆ, ಈತ ಒಬ್ಬ ನೆಕ್ಸಲೈಟ್. ಆಂಧ್ರ ಪ್ರದೇಶದಲ್ಲಿ ತೆಲುಗು ದೇಶಂ ಅನ್ನುವಂತಹ ಒಂದು ಪಕ್ಷವನ್ನ ಕಟ್ಟಿ ಅಧಿಕಾರದ ಚುಕ್ಕಾಣಿಯನ್ನ ಏರಿರ್ತಾನೆ. ಅಲ್ಲದೆ LTT ಎನ್ನುವಂತಹ ಭಯೋತ್ಪಾದನಾ ಸಂಸ್ಥೆಗಳ ಜೊತೆ ಕೈ ಜೋಡಿಸಿ ಅನೇಕ ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಾನೆ. ಈತನ ವಿರುದ್ಧ ಯಾರು ಏನೇ ಮಾತಾಡಿದ್ರು ಅವ್ರನ್ನ ಕೊಲ್ಲೋದು, ಬಾಂಬ್ ಹಾಕಿ ಸಿಡಿಸೋದೇ ಇವನ ಪ್ರವೃತ್ತಿ ಆಗಿರುತ್ತೆ. ಇಂಥ ವ್ಯಕ್ತಿ ಹೇಳಿಕೆಯನ್ನ ಕೊಡೋದಲ್ಲದೆ ಅದೊಂದು ದಿನ ಧೈರ್ಯ ಮಾಡಿ ಕರ್ನಾಟಕದ ಗಡಿಯೊಳಗಡೆ ಕಾಲಿಡ್ತಾನೆ.